ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ನಾವು ಮುರುಡೇಶ್ವರದಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿರುವಂಥ ಇಕೋ ಬೀಚ್ ಹತ್ರ ಬಂದಿದ್ದೀವಿ. ಇಕೋ ಬೀಚ್ ಒಳಗಡೆ ಹೋಗಬೇಕು, ಅಷ್ಟರಲ್ಲಿ ಇವರೊಬ್ಬರು ಬಂದು Honnavara Backwaters ಬೋಟಿಂಗ್ ತುಂಬ ಫೇಮಸ್ ಅಲ್ವಾ, ಅದನ್ನು ನಾವು ನಡೆಸ್ತೀವಿ ಅಂದರೆ ಬೋಟ್ಗಳಿದೆ ನಮ್ಮ ಹತ್ರ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾಯಿದ್ರು. ನಾವು ಹೇಳಿದ್ವಿ ಇನ್ನೂ ಇಕೋ ಬೀಚ್ ಹತ್ರ ಹೋಗ್ತಾ ಇದ್ದೀವಿ, ಬರುವಾಗ ವಾಪಸ್ ಬರುವಾಗ ನೋಡೋಣ ಅಂತ. ಸೊ ಇಲ್ಲೇ ನಾವು ಮಾಡಿದ ಮಿಸ್ಟೇಕು ಯಾಕೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ತುಂಬ ಅಂದರೆ ತುಂಬ ಬಿಸಿಲಿದೆ. ಸೊ ಈಗ ಹೋಗೋಣ, ಇಕೋ ಬೀಚ್ ಹೇಗಿದೆ ನೋಡೋಣ. ಹೋಗೋಕ್ಕೂ ಮುಂಚೆ ಟೊಪ್ಪಿ ಹಾಗೆ ಕನ್ನಡಕ ಧರಿಸೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಬನ್ನಿ ಇಕೋ ಬೀಚ್ಗೆ ಹೋಗೋಣ.
ಎಲ್ಲ ಕ್ಯಾಪ್ ಹಾಕ್ಕೊಳ್ತಾ ಇದ್ವಿ. ಎಷ್ಟು ಬಿಸಿಲಿದೆ, ತುಂಬ ಬಿಸಿಲಿದೆ. ಅದಕ್ಕೆ ಕ್ಯಾಪ್ ಹಾಕ್ಕೋಬೇಕು, ಇಲ್ಲ ಅಂದರೆ ಆಗಲ್ಲ. ಹಾಕ್ರಿ ಸ್ವಲ್ಪ. ನಡೀರಿ ಹೋಗೋಣ. ಇಕೋ ಬೀಚ್ಗೆ ಹೋಗ್ತಾ ಇದ್ದೀವಿ. ಮೊನ್ನೆ ಮೊನ್ನೆ ಎಲ್ಲ ಕ್ಲೋಸ್ ಮಾಡಿದ್ರಲ್ಲ. ಸೊ ಈಗ ಒನ್ ಅವರ್ದಲ್ಲಿರೋ ಇಕೋ ಬೀಚ್ಗೆ ಬಂದಿದ್ದೀವಿ. ಮಟ್ಟ ಮಟ್ಟ ಮಧ್ಯಾಹ್ನ ಬಂದಿದ್ದೀವಿ ಅಂದ್ಕೊಳ್ಳಿ. ಸೊ ನೋಡೋಣ ಹೆಂಗಿದೆ ಅಂತ. ಇಕೋ ಬೀಚ್, ಇಕೋ ಪಾರ್ಕ್ ಇದು. ಬೀಚ್ ಯಾವ ಕಡೆ ಇದು? ಪಾರ್ಕು ಎಲ್ಲಿದ್ಯಾ ಫ್ರೆಂಡ್ಸು? ಇದು ಪಾರ್ಕು ಇಲ್ಲಿರೋದು. ನಾವು ಪಾರ್ಕಿಗೆ ಹೋಗ್ತಿಲ್ಲ, ಬೀಚ್ಗೆ ಹೋಗ್ತಾ ಇದ್ದೀವಿ. ಇದೇ ಬೀಚ್. ಸೊ ನೋಡಿ, ಬ್ಲೂ ಫ್ಲ್ಯಾಗ್ ಸಿಕ್ಕಿರೋದು ನಮ್ಮ
ನಮ್ಮ ಭಾರತದಲ್ಲಿ ಒಟ್ಟು ಹನ್ನೆರಡು ಬೀಚ್ಗಳಿಗೆ ಬ್ಲೂ ಫ್ಲ್ಯಾಗು ಸಿಕ್ಕಿದೆ. ಅದು ಫೌಂಡೇಶನ್ ಫಾರ್ ಎನ್ವೈರ್ನಮೆಂಟಲ್ ಎಜುಕೇಷನ್ನಿಂದ, ಎಫ್ ಇ ಇ ಅಂತ ಕರೀತಾರೆ. ಅದರಲ್ಲಿ ಈ ಹನ್ನೆರಡು ಬೀಚ್ಗಳಲ್ಲಿ ನಮ್ಮ ಕರ್ನಾಟಕದ ಕಾಸರಗೋಡು ಬೀಚ್ಗೂ ಕೂಡ ಈ ಬ್ಲೂ ಫ್ಲ್ಯಾಗ್ ಸಿಕ್ಕಿದೆ. ತುಂಬ ಖುಷಿಯಾಗುತ್ತೆ, ಹೆಮ್ಮೆ ಅಂತ ಅನಿಸುತ್ತೆ. ಹಾಗೆ ಇದನ್ನು ಮುಂಚೆ ಕಾಸರಗೋಡು ಬೀಚ್ ಅಂತಲೇ ಕರೀತಾ ಇದ್ದಿದ್ದು, ಈಗ ಬ್ಲೂ ಫ್ಲ್ಯಾಗ್ ಸಿಕ್ಕಿದಾದ್ಮೇಲೆ ಇದನ್ನು ಇಕೋ ಬೀಚ್ ಅಂತ ಕೂಡ ಕರೀತಾರೆ. ತುಂಬಾ ಕ್ಲೀನಾಗಿರುವಂಥ ಒಂದು ಬೀಚು, ವಾಶ್ರೂಮ್ಸ್ ಆಗಿರ್ಬೋದು ಅಥವಾ ಸ್ನ್ಯಾಕ್ ಸೆಂಟರ್ಸ್ ಆಗಿರ್ಬೋದು, ಇಕೋ ಫ್ರೆಂಡ್ಲಿ. ಸೊ ಹಾಗಾಗಿ ಇದು ತುಂಬಾ ಒಂದು ಒಳ್ಳೆ ಪ್ಲೇಸು. ಬೆಳಿಗ್ಗೆ ಸನ್ರೈಸ್ ಟೈಮಲ್ಲಿ ಅಥವಾ ಸನ್ಸೆಟ್ ಸಮಯದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಟೈಮಿಂಗ್ಸ್ ಬಂದು ಏಯ್ಟ್ ಥರ್ಟಿಯಿಂದ ಸಿಕ್ಸ್ ಥರ್ಟಿ ಅಷ್ಟೇ ಟೈಮಿಂಗ್ಸು. ಮತ್ತು ಇಪ್ಪತ್ತು ರೂಪಾಯಿ ಎಂಟ್ರೆನ್ಸ್ ಟಿಕೆಟು. ಬಟ್ ಇವತ್ತೇನು ನಮಗೇನು ಟಿಕೆಟ್ ಏನು ತೊಗೊಂಡಿಲ್ಲ. ಬೀಚ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ಮರಳು ನೋಡ್ತಾ ಇರ್ಬೋದು, ಬಂಗಾರದ ಬಣ್ಣದಲ್ಲಿದೆ, ಗೋಲ್ಡನ್ ಸ್ಯಾಂಡ್ ಅಂತ ಕರೀತಾರೆ. ಟೋಟಲಿ ತುಂಬ ಚೆನ್ನಾಗಿರುವಂಥ ಬೀಚ್.
ಎಲ್ಲೂ ಒಂದೇ ಒಂದು ಪ್ಲಾಸ್ಟಿಕ್ ಬಾಟ್ಲ್ ಆಗಲಿ, ಒಂದು ಪ್ಲಾಸ್ಟಿಕ್ ಗ್ಲಾಸ್ ಆಗಲಿ, ಒಂದು ಪ್ಲಾಸ್ಟಿಕ್ ಪೇಪರ್ ಆಗಲಿ ಕಾಣಿಸ್ತಾ ಇಲ್ಲ. ಅಷ್ಟು ನೀಟಾಗಿದೆ. ಮತ್ತೆ ಈ ನದಿಯಲ್ಲಿ ನೀರಲ್ಲಿ ಬಿಟ್ಟಿರ್ತಾರಲ್ಲ, ಸಮುದ್ರದಲ್ಲೆಲ್ಲ ಬಿಟ್ಟಿದ್ರೆ ಅದೆಲ್ಲ ಗಲೀಜ್ ಬಂದು ಇಲ್ಲಿ ಕಲೆಕ್ಟ್ ಆಗುತ್ತಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಮತ್ತೆ ನೋಡಿ ಇವ್ರ ಪಾಪ ಬಿಸಿ ಕುತ್ಕೊಂಡು ಗಾರ್ಡ್ ಮಾಡ್ತಾ ಇರ್ತಾರೆ. ನೋಡಿ ಚೆನ್ನಾಗಿದೆ ಬೀಚ್,
I washed it and uh, put it into the sand for dry.
Beautiful ಆಗಿದೆ. ಸೊ ಇಕೋ ಬೀಚ್ ಇದೆ.
You didn't wash?
ಸನ್ಸೆಟ್ಗೆ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು.
I didn't get Okay, I just left it under the sand.
ನೋಡಿ
You have to put it like this so that the water is uh, ಇರುತ್ತೆ.
ನೋಡಿ ಎಲ್ಲ ಕಡೆ ಎಲ್ಲೂ ಗಲೀಜಿಲ್ಲ, ಬ್ಯೂಟಿಫುಲ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ.
ಬಂದು ಬರುತ್ತೆ. ತೆಗ್ದ್ಯಾ?
ಎಲ್ಲಿಂದ ಎಲ್ಲಿವರೆಗೂ ಅದು ಇದೆ. ಅಲ್ಲಿ ಮೂವರು ನಿಂತ್ಕೊಳ್ರಿ ಶಶಾಂತ್, ಯಾವ ಕಡೆ ಆದ್ರೂ ನಿಂತ್ಕೊಳ್ಳಿ. ಈಗ ಬ ಇಲ್ಲಿ ಖಾಲಿಯಾಗೇ ಇದೆ, ಪರವಾಗಿಲ್ಲ.
ಹೊನ್ನಾವರದ ಹತ್ರ ನೋಡುವಂಥ ಜಾಗಗಳು ಸುಮಾರಾಗಿದೆ. ಹಿಂಗೆ ಬಂದು ಹಾಗೆ ನೋಡ್ಕೊಂಡು ಹೋಗ್ಬಿಡ್ತೀವಿ ಅಂದರೆ ಕಷ್ಟ ಆಗುತ್ತೆ. ಅಲ್ಲೇ ಸ್ಟೇ ಮಾಡಿ ನಾವು ಅಕ್ಕಪಕ್ಕದ ಜಾಗಗಳನ್ನು ನೋಡ್ಬೋದು. ಇಲ್ಲಿ ಅಪ್ಸರ್ಕೊಂಡ ಬೀಚು, ಅಪ್ಸರ್ಕೊಂಡ ವಾಟರ್ ಫಾಲ್ಸ್ ಇದೆ, ಹಾಗೆ ಮ್ಯಾನ್ಗ್ರೋವ್ಸ್ ಫಾರೆಸ್ಟ್ ಇದೆ, ಆ ವುಡನ್ ಬ್ರಿಡ್ಜ್ ಥರ ಮಾಡಿರ್ತಾರಲ್ಲ ಅದು ಕೂಡ ಇದೆ. ಸೊ ಅದೆಲ್ಲ ನೋಡಬೇಕಂತಂದರೆ ಅಟ್ಲೀಸ್ಟ್ ಒಂದಿನ ನಾವಿಲ್ಲಿ ಸ್ಟೇ ಮಾಡಿ ಆರಾಮಾಗಿ ನೋಡ್ಕೊಂಡು ಹೋಗಬೇಕು. ಹಾಗೆ ಹೊನ್ನಾವರದ ಬ್ಯಾಕ್ ವಾಟರ್ಸ್ ತುಂಬ ಫೇಮಸ್ ಅಲ್ವಾ, ಅದನ್ನು ಕೂಡ ನೋಡಬೇಕಾಗತ್ತೆ. ಸೊ ಹಾಗಾಗಿ ನಮ್ಮದು ಪ್ಲ್ಯಾನ್ಸ್ ಬೇರೆ ಇರೋದ್ರಿಂದ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹೇಳಿದಾಗೆ ಇಲ್ಲಿ ಬಂದು ಸ್ಟೇ ಮಾಡಿಕೊಂಡು ಇಲ್ಲಿರುವಂಥ ಸುತ್ತಮುತ್ತಲ ಜಾಗಗಳನ್ನು ನೋಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದೇ ದಿನದಲ್ಲೇ ಎಲ್ಲ ಕವರ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಏನೋ ಮಾಡಿದರೆ ಕೆಲವೊಂದೊಂದು ಜಾಗಗಳನ್ನು ಮಿಸ್ ಮಾಡಬೇಕಾಗತ್ತೆ.
ಇದು ನೋಡಿ
ನಮ್ಮದು ಕತೆ ಹಾಗೆ ಆಗಿದ್ದು.
ಫುಲ್ ಚೆನ್ನಾಗಿರುತ್ತೆ, ಬಟ್ ನಾವು
ಇಕೋ ಬೀಚ್ ನೋಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಹೊನ್ನಾವರ ಬ್ಯಾಕ್ ವಾಟರ್ಸ್ಗೆ.
ಬೀಚ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ಬಂದರೆ ಸಾಯಂಕಾಲ ಅಥವಾ ಬೆಳಗ್ಗೆ ಬಂದರೆ ಚೆನ್ನಾಗಿರುತ್ತೆ. ಬ್ಯಾಕ್ ವಾಟರ್ಸ್ ಕಡೆಗೆ ಹೋಗ್ತಾ ಇದ್ದೀವಿ, ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲನೂ ಅದೇ ಕಷ್ಟ ಇರೋದು. ನೋಡೋಣ ಹೆಂಗಿರುತ್ತೆ ಅಂತ. ಆ್ಯಕ್ಚುಲಿ ಸನ್ರೈಸ್ ಅಥವಾ ಸನ್ಸೆಟ್ ಸಮಯದಲ್ಲಿ ಇದೆಲ್ಲ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ನಮಗೆ ಟೈಮ್ ಆಗಿರೋ ಟೈಮ್ಗೆ ಬಂದಿದ್ದೀವಿ. ಈಗ ಸಮಯ ಬಂದು ಹನ್ನೆರಡುವರೆನ ಹನ್ನೆರಡು ಮುಕ್ಕಾಲು ಆಗಿದೆ. ಸೊ ಈಗ ಹೋಗ್ತಾ ಇದ್ದೀವಿ. ಬ್ಯಾಕ್ ವಾಟರ್ಸ್ ಹೆಂಗಿರುತ್ತೆ ನೋಡೋಣ. <laughs> ತಣ್ಣಗಂತೂ ಇರಲ್ಲ, ಸಖತ್ತು ಬಿಸಿಲಿದೆ. ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡೋಣ ಹೆಂಗಿರುತ್ತೆ ಅಂತ. ಸೊ ಫಸ್ಟ್ ಟೈಮ್ ನಾವು ಬ್ಯಾಕ್ ವಾಟರ್ಸ್ ಅಲ್ಲಿಗೆ ಹೋಗ್ತಾ ಇದೀವಿ ಬೋಟಿಂಗ್ಗೋಸ್ಕರ. ನೋಡೋಣ ಹೆಂಗಿರುತ್ತೆ ಅಂತ. ಇಲ್ಲೇ ರೋಡಲ್ಲೇ ನಿಂತ್ಕೊಂಡು ಕರೀತಿರ್ತಾರೆ. ಅಲ್ಲಿ ಹೋದ್ರೆ ಇನ್ನೂ ಬೇಕಾದಷ್ಟು ಜನ ಸಿಗ್ಬೋದು ಬೋಟಿಂಗ್ಗೆ.
We have put it here only for
but ಇವರು ಇಲ್ಲೇ ವೆಯ್ಟ್ ಮೈನ್ ರೋಡಲ್ಲೇ ಬಂದವ್ರನ್ನೆಲ್ಲ ಕೇಳ್ತಾ ಇರ್ತಾರೆ. ಇಕೋ ಬೀಚ್ಗೆ ಹೋಗ್ತಾರಲ್ಲ ಅವ್ರನ್ನೆಲ್ಲ ಬಂದು ಬಂದು ಕೇಳ್ತಾ ಇರ್ತಾರೆ. ಮತ್ತೆ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಾ ಇದ್ರು. ಬಾರ್ಗೇನ್ ಮಾಡಿ, ಈಗ ಆಫ್ ಸೀಸನ್ ಸೀಸನ್ನಲ್ಲಿ ಅವ್ರು ಹೇಳಿದ ಬೆಲೆ ಕೊಟ್ಟು ತ ಹೋಗ್ಬೇಕಾಗುತ್ತೆ. ಅವಾಗ ಜನನೂ ಜಾಸ್ತಿ ಇರ್ತಾರೆ. ಈಗ ಆಫ್ ಸೀಸನ್ನು, ಬಟ್ ಆವಾಗಲೂ ಸ್ವಲ್ಪ ಕಾಸ್ಟ್ಲಿನೇ ಹೇಳ್ತಾ ಇದ್ರು. ಬಾರ್ಗೇನ್ ಮಾಡಿ ಹೋಗ್ಬೇಕಷ್ಟೇ. ಸೊ ಹೋಗ್ತಾ ಇದ್ದೀವಿ.
ಈಗ ನಾವು ಹೊನ್ನಾವರ ಬ್ಯಾಕ್ ವಾಟರ್ಸ್ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಸ್ವಲ್ಪ ಅರ್ಜೆಂಟ್ ಮಾಡಿದ್ವಾ, ಇನ್ನು ಸ್ವಲ್ಪ ಎರಡು ಮೂರು ಪಾಯಿಂಟ್ಸ್ ಇದೆ ಬೋಟಿಂಗ್ಗೆ, ಅದನ್ನು ವಿಚಾರಿಸ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಈಗ ಬಂದಾಗಿದೆ, ಹೋಗೋಣ, ಹೇಗಿರುತ್ತೆ ನೋಡೋಣ. ಯಾಕೆ ವಿಚಾರಿಸ್ಕೊಂಡು ಬರಬೇಕಾಗಿತ್ತು ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ.
ಸೊ ಇಲ್ಲಿ ಹೊನ್ನಾವರ ಬ್ಯಾಕ್ ವಾಟರ್ಸ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀವಿ ಬೋಟ್ಗೋಸ್ಕರ.
ಕಾಲ್ ಮಾಡು, ಏನ್ ತೊಂದ್ರೆ ಇಲ್ಲ.
ಸಖತ್ ಬಿಸಿಲಿದೆ, ನೀರೊಳಗಡೆ ಹೋದಾಗ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ.
ನಾ ಯಾವತ್ತು ಖಾಲಿ ವೇಟ್ ಮಾಡೋದು, ಎನಿ ಟೈಮ್ ಖಾಲಿ ಇರ್ತದೆ. ನಾನು ಫುಲ್ ಇದಿರುವುದಿಲ್ಲ ಅಂದ್ರೆ ಬೇರೆಯವ್ರಿಗೆಲ್ಲ ಆದ್ರೆ ಖಾಲಿ ಇರ್ತದಲ್ಲ, ದಿನಕ್ಕೆ ಎರಡು ಮೂರು ಟ್ರಿಪ್ ನಾವ.
ಕೋಸ್ಟಲ್ ಏರಿಯಾ ಸಖತ್ತು ಬಿಸಿಲು ಅಂದರೆ ಬಿಸಿಲಿದೆ. ನೋಡೋಣ ಹೆಂಗಿರುತ್ತೆ ಅಂತ.
ನೀ ಎಷ್ಟೊತ್ತು ಕಾಲ್ ಮಾಡ್ರು ಕಾಂಟ್ಯಾಕ್ಟ್ ಆಯ್ತು.
ಇವಕ್ಕೆಲ್ಲ ಹೋಗ್ಬೇಕಂತ ಆಸೆ ಇತ್ತು, ಬಟ್ ಬೆಳಗ್ಗೆ ಅಥವಾ ಸಾಯಂಕಾಲ ಬಂದರೆ ಚೆನ್ನಾಗಿರುತ್ತೆ.
ಪ್ರಕಾಶ್ ಇರ್ತಾನೆ, ಬಾಬ್ಲು ಇರ್ತಾನೆ, ಗಣೇಶ್ ಇರ್ತಾನೆ, ನನಗೆ ದುಡ್ಡು ಕೊಡೋರು ಏನು ತಲೆ ಬಿಸಿ ಇಲ್ಲ, ಮಾತಾಡ್ಬೋದು.
ಈ ಮಧ್ಯಾಹ್ನ ಟೈಮಲ್ಲಿ ಬರೋದು ಸ್ವಲ್ಪ ಕಷ್ಟ ಬಿಸಿಲಿಗೆ. ನೋಡೋಣ ಹೆಂಗಿರುತ್ತೆ ಅಂತ.
ಆ ದಿವಸ ನೀನು ಬೆಳಗಾಗಿ ಹೇಳಿದ್ಯಲ್ಲ ನೀನು.
ಈಗ ನಾವು ಬೋಟ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮನ್ನ ಯಾರು ಕರ್ಕೊಂಬಂದರು ಅಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಇಕೋ ಬೀಚಿಂದ. ಸೊ ಅವ್ರು ನಮ್ಮ ಜೊತೆಲೇ ಬಂದಂದರೆ ಅವ್ರು ಟೂ ವೀಲರಲ್ಲಿ ಬಂದು ಇಲ್ಲಿ ಯಾವ ಬೋಟು ಅಂತ ನೋಡಿ ಅದರಲ್ಲಿ ಹತ್ತಿಸ್ಬಿಟ್ಟು ಆಮೇಲೆ ಅವ್ರು ಹೋಗ್ತಾರೆ. ಮತ್ತೆ ಇನ್ಯಾರನ್ನಾದರೂ ಕರ್ಕೊಂಡು ಬರಬೇಕಲ್ಲ, ಸೊ ಹಾಗಾಗಿ ಅವ್ರು ಅಲ್ಲೇ ನಿಂತಿರ್ತಾರೋ ಏನೋ. ಈಗ ನಾವು ಬೋಟ್ ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ಬಾರ್ಗೇನ್ ಮಾಡಬೇಕು. ಈಗ ಪೀಕ್ ಸೀಸನ್ ಅಲ್ಲ ಆ್ಯಕ್ಚುಲಿ, ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಅವ್ರು ಹೇಳಿದ ಪ್ರೈಸ್ ಕೊಟ್ಟು ಹೋಗಬೇಕು. ಸ ನಾಲ್ಕು ಜನಕ್ಕೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತಲೇ ಕೇಳಿಬಿಟ್ಟೆ ನಾವು ಹೋಗಿದ್ದು. ಸುಮಾರು ಜನ ಇಲ್ಲಿ ನಿಂತಿದ್ದರು. ಈ ಬೋಟ್ಗಳನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ವೀಡಿಯೋಗೆ, ಫೋಟೋಗ್ರಫಿಗೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ವಿಷಯ, ಎರಡು ಮೂರು ಜಾಗಗಳಿದೆ ಈ ಬೋಟಿಂಗಿಗೆ. ಸೊ ನಾವು ಬೋಟಿಂಗಿಗೆ ಬರುವಾಗ ಅವ್ರ ಹತ್ರ ಕೇಳ್ಕೋಬೇಕು. ಇದು ಫೇಮಸ್ ಯಾಕೆ ಅಂತಂದರೆ ಕೇರಳ ಸ್ಟೈಲಲ್ಲಿ ಒಂದು ಜಾಗ ಇದೆ, ಎರಡೂ ಕಡೆ ತೆಂಗಿನ ಮರಗಳಿರುತ್ತೆ. ಸೊ ಮಧ್ಯದಲ್ಲಿ ಬೋಟ್ ಹೋಗ್ತಾ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಡೆ ಈ ತಾವರೆ ಹೂವಿನ ಕೊಳದ ರೀತಿಯಲ್ಲಿ ಇದೆ ಅಂತ. ಸೊ ಇದೆಲ್ಲ ತೋರಿಸ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಆದರೆ ನಾವು ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ.
ಬರಬೇಕಂತಂದರೆ ಖಂಡಿತ ನಾವು ಅದೆಲ್ಲ ತಿಳ್ಕೊಂಡು ಬರಬೇಕು. ಆಮೇಲೆ ಬೋಟಿಂಗ್ ಹೋಗುವಾಗ ಅವ್ರ ಹತ್ರ ಕೇಳಬೇಕು, ಈ ಜಾಗಗಳಿಗೆ ಕರ್ಕೊಂಡು ಹೋಗ್ತೀರಾ ಅಂತ. ಆಮೇಲೆ ನೀವು ಹೋಗಿ, ಯಾಕೆಂದರೆ ಅದೇ ತುಂಬ ಚೆನ್ನಾಗಿರುವಂಥದ್ದು. ಇಲ್ಲಿ ಇದು ಕೂಡ ಚೆನ್ನಾಗಿತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದರೆ ಆ ವೈಬ್ಸ್ ಇರಲ್ಲ, ಈ ಕೇರಳ ಥರ ಆ ವೈಬ್ಸ್ ಇರಲಿಲ್ಲ. ಈ ತೆಂಗಿನ ಮರಗಳ ಮಧ್ಯದಲ್ಲಿ ನಮ್ಮನ್ನ ಬೋಟಿಂಗಲ್ಲಿ ಬೋಟಲ್ಲಿ ಕರ್ಕೊಂಡು ಹೋಗ್ತಾರಲ್ಲ, ಅದಿರಲಿಲ್ಲ. ಮತ್ತು ತಾವರೆ ಕೊಳದ ಹತ್ರ ಕೂಡ ಕರ್ಕೊಂಡು ಹೋಗಿಲ್ಲ. ಇವರು ಒಂದು ಐಲ್ಯಾಂಡ್ ಹತ್ರ ಕರ್ಕೊಂಡು ಹೋದರು. ಅದು ಏನೋ ಐಲ್ಯಾಂಡ್ ಅಂತ ನನಗೆ ಅನಿಸಿಲ್ಲ, ಬಟ್ ಓಕೆ. ಅಲ್ಲಿ ಕೂಡ ಫೋಟೋ ಸೆಷನ್ಗೆ ಏನಾದರೂ ಬೇಕಂತಂದರೆ ten rupees entry fees. But ನಾವು ಒಳಗಡೆ ಎಲ್ಲ ಹೋಗಿಲ್ಲ, ನಿಮಗೆ ತೋರಿಸ್ತೀನಿ. ಸೊ ಹಾಗಾಗಿ ನೀವೇನಾದರೂ ಇಲ್ಲಿ ಹೊನ್ನಾವರ ಬ್ಯಾಕ್ ವಾಟರ್ಸ್ಗೆ ಬರಬೇಕಂತಂದರೆ ಖಂಡಿತ ಎರಡು ಮೂರು ಜಾಗಗಳಿದೆ. ಯಾವ ಜಾಗದಲ್ಲಿ ನಿಮಗೆ ಆ ಕೇರಳ ವೈಬ್ಸ್ ಕಾಣಿಸುತ್ತೆ ಅದನ್ನು ನೋಡೋಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿಗೆ ಹೋಗಿ. ಇಲ್ಲ ಅಂತಂದರೆ ಕೂಡ ಇದು ಕೂಡ ಚೆನ್ನಾಗಿದೆ, ಇದನ್ನು ಕೂಡ ಎಂಜಾಯ್ ಮಾಡ್ಬೋದು. ಬಟ್ ಅದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಮನುಷ್ಯನಿಗೆ ಅದೇ ಒಂದು ಹೇಳ್ತಾರಲ್ಲ, ಇದೆಲ್ಲ ನೋಡಿ ಖುಷಿ ಆಯಿತು, ಬಟ್ ಆ ಜಾಗಕ್ಕೆ ಹೋಗಿದ್ರೆ ಇನ್ನೂ ಖುಷಿ ಆಗ್ತಾಯಿತ್ತು ಅಂತ. ಆ ತೃಪ್ತಿ ಸ್ವಲ್ಪ ಕಡಿಮೆ ಅನಿಸುತ್ತೆ. ಅದು ಯಾವಾಗಲೂ <laughs> ತೃಪ್ತ ಆಗಲ್ಲ ಮನಸ್ಸು. ಓಕೆ, ಈಗ ನಾವು ಬಂದ್ವಿ. ಅವ್ರ ಪಾಪ ನಾವು ಯೂಟ್ಯೂಬರ್ ಅಂತ ಅಂದ್ಕೊಂಡ್ರು, ನಾನು ವೀಡಿಯೋ ಮಾಡ್ತಾಯಿದ್ದಿದ್ದು ನೋಡಿಬಿಟ್ಟು ನೀವು ಯೂಟ್ಯೂಬರಾ ಅಂತ. ಆ್ಯಕ್ಚುಲಿ ಅದು ಹೇಳಿದ ಮೇಲೇ ಅವರು ನಮ್ಮನ್ನ ಆ ಐಲ್ಯಾಂಡ್ಗೆ ಕರ್ಕೊಂಡು ಹೋಗಿ ಅಂತ ಆ ಬೋಟ್ ಅವ್ರ ಹತ್ರ ಹೇಳ್ತಾಯಿದ್ರು. ಇಲ್ಲ ಅಂತಂದರೆ ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕ್ಸ್ಕೊಂಡು ಬರೋರು. ಒನ್ ಅವರ್ ಅಂತ ಹೇಳ್ತಾರೆ. ಈ ಬಿಸಿಲಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಸಾಕು ಸಾಕಾಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಚೆನ್ನಾಗಿತ್ತು, ಗಾಳಿ ಬಿಸಿಲಿದ್ರೂ ತಂಪಾಗಿತ್ತು, ಒಂಥರ ಚೆನ್ನಾಗಿತ್ತು. ಮತ್ತು ಬೋಟ್ ಒಳಗಡೆ ಕೂತ್ಕೊಂಡ್ರೆ ನಮಗೆ ಬಿಸಿಲು ಬರದ ಹಾಗೆ ತಡೆಯೋ ಥರ ಕೂಡ ಇದೆ. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಬಟ್ ಆ ಕೇರಳ ವೈಬ್ಸ್ ಇರುವಂಥ ಆ ಜಾಗಕ್ಕೆ ಹೋಗಿದರೆ ಅಥವಾ ತಾವರೆ ಹೂವಿನ ಆ ಕೊಳದ ರೀತಿಯಲ್ಲಿ ಇರುವಂಥ ಜಾಗಕ್ಕೆ ಹೋಗಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಹೊನ್ನಾವರದಲ್ಲಿ ಅಂದರೆ ಇದನ್ನು ಮುಗಿಸ್ಕೊಂಡು ಹೊನ್ನಾವರ ಕ್ರಾಸ್ ಮಾಡುವಾಗ ನನಗೆ ಗಾಯತ್ರಿ ಹಾಬೀಸ್ನ ಗಾಯತ್ರಿ ಅವರು ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಕ್ಕ ಅಂತ. ಸೊ ನಾನು ಹೇಳಿದೆ ನಿಮ್ಮೂರಲ್ಲೇ ಹೊನ್ನಾವರದಲ್ಲಿದ್ದೀನಿ ಅಂತ. ಸೊ ಬ್ಯಾಕ್ ವಾಟರ್ಸ್ಗೆ ಹೋಗಿ ಈಗಷ್ಟೇ ಬಂದೆ ಅಂತ ಅಂದಾಗ ಆವಾಗ ಅವ್ರು ಕೇಳಿದ್ರು, ನೀವು ಆ ತೆಂಗಿನ ಮರದ ಹತ್ರ ಹೋದ್ರಾ, ಆ ತಾವರೆ ಕೊಳದ ಹತ್ರ ಕರ್ಕೊಂಡು ಹೋದ್ರಾ ಅಂತ. ನಾನು ಇಲ್ವಲ್ಲ ಅಂತಂದೆ. ಸೊ ಅದೆಲ್ಲ ಇರುತ್ತೆ ಅಕ್ಕ, ನೀವು ಅದನ್ನು ನೋಡ್ಕೊಂಡು ಹೋಗಬೇಕಾಗಿತ್ತು, ಅದೇ ಚೆನ್ನಾಗಿರೋದು. ಇಲ್ಲಾಂದರೆ ಅವ್ರು ಸುಮ್ಮನೆ ಹಾಗೆ ಬೋಟಿಂಗ್ ಥರ ಕರ್ಕೊಂಡು ಹೋಗಿ ಬಂದುಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ನನಗೆ ಓ ಇದೆಲ್ಲ ಇತ್ತಾ ಅಂತ. ಯಾಕೆಂದರೆ ಅವರ ಕಸಿನ್ ಯಾರೋ ಇದ್ರನ್ನ ಪ್ಲ್ಯಾನ್ ಮಾಡಿದಂತೆ, ಅಂದರೆ ಕರೋನಾ ಟೈಮಲ್ಲಿ ಅವರು ಈ ಥರ ಹೊನ್ನಾವರದ ಬ್ಯಾಕ್ ವಾಟರ್ಸ್ನಲ್ಲಿ ಈ ಥರ ಬೋಟಿಂಗನ್ನು ಮಾಡಿದ್ರೆ ಟೂರಿಸ್ಟ್ ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ಬೋದು, ಅದೊಂದು ಬಿಸ್ನೆಸ್ ಥರ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದರು. ನೋಡಿ, ಅದಕ್ಕೆ ನಾನು ಹೇಳಿದ್ದು, ನೀವೇನಾದರೂ ಈ ಥರ ಬ್ಯಾಕ್ ವಾಟರ್ಸ್ಗೆ ಹೋದಾಗ ಈ ಜಾಗಗಳೆಲ್ಲ ನೀವು ಕವರ್ ಮಾಡ್ತೀರಾ, ಈ ಜಾಗಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿಕೊಂಡು ಹೋಗಿ. ಇಲ್ಲಿ ಇದೆ ತೆಂಗಿನ ಮರಗಳು, ಬಟ್ ನಾನು ವೀಡಿಯೋದಲ್ಲಿ ನೋಡಿದ ಹಾಗೆ ಇಲ್ಲ, ತುಂಬ ಹತ್ತಿರಕ್ಕೇ ಇರುತ್ತೆ ತೆಂಗಿನ ಮರಗಳು. ಅದರ ಕೆಳಗಡೆ ನಾವು ಹೋಗ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದೊಂದು ಮಿಸ್ ಆಯಿತು. ಅದು ಮಿಸ್ ಆದ್ರೂ ಇದು ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಅಲ್ಲಿ ಬ್ರಿಡ್ಜ್ ಮೇಲೆ ಈಗ ಟ್ರೈನ್ ಹೋಗುತ್ತೆ, ಅದು ಕೂಡ ಚೆನ್ನಾಗಿತ್ತು. ನಮ್ಮನ್ನ ಒಂದು ಏನದು ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಐಲ್ಯಾಂಡು. ನಾವು ಒಳಗಡೆ ಎಲ್ಲ ಏನೂ ಹೋಗಿಲ್ಲ, ನಮಗೇನು ಫೋಟೋ ವೀಡಿಯೋಸ್ ಎಲ್ಲ ಏನು ತೆಕ್ಕೊಳ್ಬೇಕು ಅಂತ ಅನಿಸಿಲ್ಲ. ಸೊ ಹಾಗಾಗಿ ನಾವು ಒಳಗಡೆ ಹೋಗಿಲ್ಲ. ಅದಕ್ಕೆ ಟೆನ್ ರುಪೀಸ್ ಎಂಟ್ರೆನ್ಸ್ ಟಿಕೆಟ್ ಇರುತ್ತೆ. ಇದರಲ್ಲಿ ಬಂದು ಒಂದು ಸಣ್ಣ ಅಂಗಡಿ ಇದೆ, ಅಲ್ಲಿ ನಿಮಗೆ ಜ್ಯೂಸು, ಟೀ, ಕಾಫಿ, ಸ್ನ್ಯಾಕ್ಸ್ ಆ ಥರದ್ದೆಲ್ಲ ಸಿಕ್ಕತ್ತೆ. ನೋಡಿ, ಇದೇ ಐಲ್ಯಾಂಡು. ಸೊ ಈ ಐಲ್ಯಾಂಡಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸು ಇರೋಕ್ಕೆ ಬಿಡ್ತಾರೆ. ಇಲ್ಲಿ ಉಯ್ಯಾಲೆ ಹಾಕಿದ್ದಾರೆ, I love Honnavara ಅನ್ನೋ ಒಂದು ಇದು ಕೂಡ ಇದೆ. ಅಲ್ಲೆಲ್ಲ ನೀವು ಫೋಟೋಸ್ ವೀಡಿಯೋಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿತ್ತು. ಹೇಳ್ದಾಗೆ ಅದೇ ಮನಸ್ಸಿಗೆ ತೃಪ್ತ ಇರಲ್ವಲ್ಲ, ತೃಪ್ತಿ ಆಗೋದಿಲ್ವಲ್ಲ. ಸೊ ಆ ಜಾಗಕ್ಕೆ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ಅನಿಸಿದ್ದು ಕೂಡ ಉಂಟು. ಸೊ ಇಲ್ಲಿಂದ ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸು ಇದ್ದು, ಈ ನೆರಳಲ್ಲಿ ಬಿಸಿಲಿಂದ ಬಂದಾಗ ನೆರಳಿಗೆ ಕೂತ್ಕೊಂಡು ಒಂಥರ ಚೆನ್ನಾಗಿ ಅನಿಸುತ್ತಲ್ಲ, ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ನಾವು ಹೊರಟ್ವಿ. ನೋಡಿ, ಹಾರ್ಟ್ ಶೇಪಲ್ಲಿ ಏನೇನೋ ಡಿಸೈನ್ಸ್ ಎಲ್ಲ ಇದೆ, ಒಳಗಡೆ ಹೋಗಿ ವೀಡಿಯೋ ಫೋಟೋ ಎಲ್ಲ ತೆಕ್ಕೋಬೋದು. ಅದು ಒಂಥರ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ದೊಡ್ಡ ಜಾಗ ಅಂದರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಕವರ್ ಮಾಡೋಕ್ಕಾಗಲ್ಲ, ಒಂದು at least forty five minutes to one hour ಬೇಕಾಗತ್ತೆ ಹೋಗಿ ಬರೋಕ್ಕೆ. ಚೆನ್ನಾಗಿತ್ತು ಅಂತ.
ಹೋಗೋಣ,
ಹ್ಮ್.
ಚಲೋ ನಾವು ಕೂಡ ಹೋಗೋಣ. ಈಗ ನಮ್ಮ ಬೋಟು ಬರುತ್ತೆ, ಅಲ್ಲಿ ಬಂದಿರೋರೆಲ್ಲ ಹೋಗ್ತಾ ಇದ್ದಾರೆ. ಇದೊಂದು ಐಲ್ಯಾಂಡ್. ನಮ್ಮ ಬೋಟ್ ಇಲ್ಲಿ ಬರ್ತಿ, ನಾವು ನಮ್ಮ ಬೋಟಲ್ಲಿ ಹೋಗೋಣ. ಕಾರವಾರ ಆಗೋದು ಒಂದೇ ಗಾಡಿ, ಟ್ರೈನ್ ಹೋಗ್ತಾ ಇದೆ ನೋಡಿ.
ಸೊ ದೂರದ ಬ್ರಿಡ್ಜ್ ಮೇಲೆ ನೋಡಿ ಟ್ರೈನ್ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ನೀರಿನ ಮಧ್ಯೆ ಟ್ರೈನಲ್ಲಿ ಹೋಗೋದು ಒಂಥರ ಚೆನ್ನಾಗಿರುತ್ತೆ. ಸ್ವಲ್ಪ ಭಯನೂ ಆಗ್ಬೋದೋ ಏನೋ, ನನಗೆ ಯಾವತ್ತೂ ಆ ಥರ ಒಂದು ಚಾನ್ಸ್ ಸಿಕ್ಕಿಲ್ಲ. ಚಲೋ ಈಗ ಹೋಗೋಣ. ಇಲ್ಲಿಂದ ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗುತ್ತೆ ಅನಿಸುತ್ತೆ ನಾವು ಇದ್ರ ಹತ್ರ ಹೋಗೋಕ್ಕೆ, ಎಲ್ಲಿ ಬೋಟ್ ಹತ್ತಿದ್ವೋ ಅಲ್ಲಿ ಹೋಗೋಕ್ಕೆ. ಒಂಥರ ಚೆನ್ನಾಗಿತ್ತು. ಬಿಸಿಲಿಲ್ಲದೆ ಹೋಗಿದ್ರೆ ಇನ್ನೂ ಚೆನ್ನಾಗಿತ್ತು. ಆದಷ್ಟು ನೀವು ನೋಡಿ ಬೆಳಗಿನ ಸಮಯ ಅಥವಾ ಸಾಯಂಕಾಲದ ಒಂದು ನಾಲ್ಕು ಗಂಟೆ ಆ ಸಮಯಕ್ಕೆ ಬಂದರೆ ತುಂಬ ಚೆನ್ನಾಗಿರುತ್ತೆ.
ಸೂರ್ಯೋದಯ ಅಥವಾ ಸೂರ್ಯ ಮುಳುಗುವಂಥ ಟೈಮಲ್ಲಿ ತುಂಬ ಕಲರ್ಫುಲ್ಲಾಗಿರುತ್ತಲ್ಲ. ಸೊ ಆವಾಗ ನೀವು ಬೋಟಿಂಗ್ ಬಂದರೆ ತುಂಬ ಎಂಜಾಯ್ ಮಾಡ್ತೀರಾ. ಫೋಟೋಗೆ, ವೀಡಿಯೋಸ್ಗೆ ಎಲ್ಲನೂ ಚೆನ್ನಾಗಿರುತ್ತೆ. ಇದು ಕೂಡ ಚೆನ್ನಾಗಿತ್ತು. ಹಾಗಿದ್ರೆ ಇನ್ನೂ ಚೆನ್ನಾಗಿತ್ತು. ಅದೇ ಹೇಳಿದ್ನಲ್ಲ, ಮನುಷ್ಯನಿಗೆ ತೃಪ್ತಿ ಅನ್ನೋದೇ ಇರಲ್ಲ. ಸೊ ನನಗೂ ಹಾಗೆ <laughs> ಏನು ಮಾಡೋದು. ಸೊ ಆ ವೀಡಿಯೋಸ್ ಎಲ್ಲ ನೋಡಿದ್ನಲ್ಲ, ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೆ. ಬಟ್ ನಾವು ಬಂದಿರೋ ಟೈಮು ಮಧ್ಯಾಹ್ನ, ಸೊ ಹಾಗಾಗಿ ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಅಟ್ಲೀಸ್ಟ್ ನೀವ್ಯಾರಾದರೂ ಪ್ಲ್ಯಾನ್ ಮಾಡ್ಕೊಂಡು ಬರೋ ಹಾಗಿದ್ರೆ ಬೆಳಗ್ಗೆ ಅಥವಾ ಸಾಯಂಕಾಲ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರು ಇಲ್ಲಿ ಕೂತು ಕೂತು ಬೋರಾಯಿತು, ನಾನು ಅಲ್ಲೇ ಹೋಗಿ ಮುಂದೆ ಕೂತ್ಕೊಳ್ತೀನಿ ಅಂತ ಹೇಳಿ ಹೋಗಿ ಕೂತ್ಕೊಂಡ್ರು. ನೋಡಿ, ಆರಾಮಾಗಿದೆ, ಚೆನ್ನಾಗಿದೆ. ಮತ್ತು ಈ ಬೋಟ್ ನಡೆಸೋರು ಕೂಡ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ನೀವು ಆರಾಮಾಗಿ ಅಲ್ಲಿ ಹೋಗಿ ಕೂತ್ಕೋಬೋದು, ವಿಡಿಯೋ ಮಾಡ್ಕೋಬೋದು ಅಂತ ಹೇಳ್ತಾರೆ. ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಆ ಬೋಟು ಮೆಷಿನ್ದು ತುಂಬ ಸೌಂಡ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಏನೂ ಜಾಸ್ತಿ ಏನು ಕೇಳಿಸಲ್ಲ, ಸೌಂಡ್ ಪೊಲ್ಯೂಷನ್ ಜಾಸ್ತಿ, ನಾಯ್ಸ್ ಜಾಸ್ತಿ ಇರುತ್ತೆ. <laughs> ಬಟ್ ಒಂಥರ ಎಂಜಾಯ್ ಮಾಡಿದ್ವಿ. ಈಗ ಇಲ್ಲಿಂದ ಹೊರಡ್ತೀವಿ ಇನ್ನೊಂದು ಜಾಗಕ್ಕೆ. ಸೊ ಆ ಜಾಗ ಯಾವುದು ಅದನ್ನು ಆದಷ್ಟು ಬೇಗ ಹೇಳ್ತೀನಿ, ನಿಮ್ಮನ್ನೇ ಜೊತೇಲಿ ಕರ್ಕೊಂಡು ಹೋಗ್ತೀನಿ. ಈಗ ಸದ್ಯಕ್ಕೆ ಇಲ್ಲಿಂದ ಹೊರಡ್ತೀವಿ. ಇಲ್ಲಿ ಕೂಡ ಒಂದು ಹೋಟೆಲ್ ಇದೆ, ಸ್ಟೇ ಎಲ್ಲ ನನಗೆ ಗೊತ್ತಿಲ್ಲ. ಬಟ್ ನಾವು ಹೊನ್ನಾವರದ ಹತ್ರ ರಾಮೇಶ್ವರಂ ಅನ್ನೋ ಹೋಟೆಲ್ಗೆ ಊಟಕ್ಕೆ ಬಂದಿದ್ದೀವಿ. ಊಟ ಮಾಡಿಕೊಂಡು ನಾವು ಹೋಗಬೇಕಾಗಿರುವಂಥ ಜಾಗಕ್ಕೆ ಬರ್ತೀವಿ, ಹೋಗ್ತೀವಿ, ಸರಿ ಬರ್ತೀವಲ್ಲ, ಹೋಗ್ತಾಯಿದ್ದೀವಿ. ಸೊ ಈಗ ಸದ್ಯಕ್ಕೆ ಪೇಟ್ ಪೂಜಾ. ಹೋಟೆಲ್ ಚೆನ್ನಾಗಿತ್ತು. ರಾಮೇಶ್ವರಂ ನಮ್ಮ ಬೆಂಗಳೂರಲ್ಲೆಲ್ಲ ಫೇಮಸ್ ಅಲ್ವಾ, ಸೊ ಅವ್ರದ್ದನ್ನ ಗೊತ್ತಿಲ್ಲ, ಆ ಹೆಸರಲ್ಲಿ ಹೋಟೆಲ್ ಓಪನ್ ಆಗಿದೆ. ಸೊ ಚೆನ್ನಾಗಿತ್ತು, ಒಂಥರ ಆ್ಯಂಬಿಯನ್ಸು ಚೆನ್ನಾಗಿತ್ತು, ಹೊಟ್ಟೆನೂ ಹಸ್ದಿತ್ತು. ಸರಿ ಇಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಬ್ಯಾಕ್ ವಾಟರ್ಸ್ ಹತ್ರ ಕೂಡ ರೆಸ್ಟೋರೆಂಟ್ ಇತ್ತು, ಬಟ್ ನಮಗೆ ಅಲ್ಲಿ ಬೇಡ, ಎಲ್ಲಾದರೂ ಆನ್ the way ನೋಡೋಣ ಅಂತ ಇಲ್ಲಿಗೆ ಬಂದ್ವಿ. ಆ್ಯಕ್ಚುಲಿ ಗಾಯತ್ರಿ ಅವ್ರ ಹತ್ರ ಕೂಡ ಕೇಳಿದ್ವಿ ಇಲ್ಲಿ ಯಾವ ಹೋಟೆಲ್ ಚೆನ್ನಾಗಿರುತ್ತೆ ಅಂತ. ಅವರು ಒಂದೆರಡು ಹೋಟೆಲ್ನ ಸಜೆಸ್ಟ್ ಮಾಡಿದರು. ಹಾಗೆ ಇಲ್ಲಿ ಗಡ್ಬಡನ್ನ ಮಿಸ್ ಮಾಡದೆ ತಿನ್ನಿ ಅಂತ ಹೇಳಿದರು. ಆದರೆ ನಾನು ತಿನ್ನೋ ಸ್ಥಿತಿಯಲ್ಲಿ ಇರಲಿಲ್ಲ, ಹಾಗಾಗಿ ತಿನ್ನಲಿಲ್ಲ. ಬಟ್ ಇಲ್ಲಿ ಹೋ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಈಗ ನಾವು ಹೋಗ್ತಾ ಇರುವ ಹೋಗಬೇಕಾದಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಜಾಗ ಅದನ್ನು ನಿಮ್ಗೆ ಆದಷ್ಟು ಬೇಗ ಹೇಳ್ತೀನಿ. ಆ ವ್ಲಾಗ್ಗೋಸ್ಕರ ಕಾಯ್ತಾರಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.